ನಮಸ್ಕಾರ ಎಲ್ರಿಗೂ, ನೀಜಜೀವನಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಲಾಸ್ಟ್ನೇ ಚಿಕ್ಕಪ್ಪನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ನೋಡ್ರಿ, ಇವರು ನಮ್ಮ ಲಾಸ್ಟ್ ಚಿಕ್ಕಪ್ಪ, ಅಂದ್ರೆ ಎಂಟನೇ ಚಿಕ್ಕಪ್ಪ ಇವರು. ನಮ್ಮ ಅಪ್ಪಾಜಿನೂ ಸೇರಿಸಿದ್ರೆ ಹತ್ತು ಜನ, ಸಾರಿ ಒಂಬತ್ತು ಜನ ಆಕಾರ. ಇವರು ಎಂಟನೇ ಚಿಕ್ಕಪ್ಪ, ಲಾಸ್ಟ್ ಚಿಕ್ಕಪ್ಪ. ಇವರು ಗುಣ ಸ್ವಭಾವ ಮತ್ತು ಇವರು ಏನು ಓದಿದ್ರು ಅಂತ ನೋಡೋದಾದ್ರೆ, ಇವರು ಗುಣ ಸ್ವಭಾವ ಹೆಂಗಂದ್ರೆ ಮನ್ಯಾಗ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ ಆಗಿಬಿಟ್ರು. ಯಾಕಂದ್ರೆ ಅಷ್ಟು ಜನ ಈಗ ಒಬ್ರಿಬ್ರು ಮಕ್ಳಿದ್ರೆ ಎಲ್ಲಾರ್ದು ಮದುವೆ ಮುಂಜಿ ಖುಷಿ ಖುಷಿ ಖುಷಿಯಿಂದ ಮಾಡ್ತಾರೆ. ಒಂದು ಎರಡಿದ್ರೆ ಲಾಸ್ಟ್ನೇದವ್ರು ಅಂದರೆ ಎಲ್ರಿಗೂ ಜಿಗುಪ್ಸೆ ಬಂದಿರ್ತೈತಿ. ಹಿರಿಯ ಅಣ್ಣ ಅತ್ತಿಗೆರೆಲ್ಲ ಜಗಳ ಮಾಡಿರ್ತಾರೆ, ಮನ್ಯಾಗ ಯಾರು ನೆಟ್ಟಗಿರಲ್ಲ, ನೀ ಮಾಡು ನೀ ಕೊಡು ಅಂತ ಇರ್ತಾರೆ. ಹಂಗಾಗಿ ಲಾಸ್ಟ್ ಚಿಕ್ಕಪ್ಪನ ಕತೆ ಏನಾಗಿತ್ತು ಅಂದ್ರೆ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ ಅನ್ನಂಗೆ ಆಗ್ಬಿಟ್ಟಿತ್ತು. ಆದ್ರೆ ಅಪ್ಪಾಜಿ ಅಮ್ಮಗ ಯಾವಾಗಲೂ ಗೌರವ ಕೊಡ್ತಿತ್ತು ಈ ಚಿಕ್ಕಪ್ಪ. ಸಣ್ಣರಿದ್ದಾಗ ನಮ್ಮ ಜೊತೆಗೆ ನಾವು ಎಲ್ಲೆಲ್ಲೆಲ್ಲ ಟ್ರಾನ್ಸ್ಫರ್ ಆಗಿ ಹೋಗ್ತೀವಿ ಅಲ್ಲೆಲ್ಲ ನಮ್ಮ ಜೊತೆ ಬರ್ತಿತ್ತಂತ ಈ ಚಿಕ್ಕಪ್ಪ. ಅದು ಇದಕ್ಕಿಂತ ಮೊದಲನೇ ಚಿಕ್ಕಪ್ಪ ಇತ್ತಲ್ಲ, ಏಳನೇ ಚಿಕ್ಕಪ್ಪ, ಅದು ನಮ್ಮ ದೊಡ್ಡ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲಿ ಹೋಗಿದ್ರು ಅವರು ಅವ್ನು ಕರ್ಕೊಂಡು ಹೋಗಿದ್ರಂತ. ಇವು ಈ ಚಿಕ್ಕಪ್ಪ ನಮ್ಮ ಅಪ್ಪಾಜಿ ಅಮ್ಮನ ಜೊತೆ ಬರ್ತಿದ್ದಂತ. ಹಾಗಾಗಿ ನಾವು ಭಾಳ ರೂಢಿ, ಅದರಲ್ಲೂ ನಾನು ಭಾಳ ರೂಢಿ ಈ ಚಿಕ್ಕಪ್ಪಗೆ. ನಮ್ಮ ಅಪ್ಪಾಜಿ ಅಮ್ಮಗೆ ಭಾಳ ಗೌರವ ಕೊಡ್ತಿತ್ತು, ಮತ್ತು ಅಜ್ಜ ಅಜ್ಜಿಗೂ ಅಷ್ಟೇ ಗೌರವ ಕೊಡ್ತಿತ್ತು. ಆದ್ರೆ ಅಜ್ಜಿ ತೀರ್ಕೊಂಡ್ಮ್ಯಾಲ ನಮ್ಮ ಈ ಲಾಸ್ಟ್ನೇ ಚಿಕ್ಕಪ್ಪಗೆ ಅಷ್ಟು ಕಷ್ಟ ಬೇರೆ, ತಾಯಿ ಇಲ್ಲದ ತವರಿಲ್ಲ ಅಂತಾರಲ್ಲ, ಹಂಗಾಗಿ ಹೋತು ಈ ಚಿಕ್ಕಪ್ಪಂದು ಜೀವನ. ಅತ್ತಿಗೆ ಅತ್ತಿಗೆಯರು ನೀಡ್ಕೊಟ್ರು ಉಣ್ಬೇಕು, ಇಲ್ಲ ಅಂದ್ರೆ ತಾನ ನೀಡ್ಕೊಂಡು ಉಣ್ಬೇಕು, ಈ ಥರ ಆಗಿಬಿಟ್ಟಿತ್ತು. ಒಂಥರ ಮನ್ಸಿಗೆ ನೋವು ಬೇಜಾರು ಏನೋ ಒಂಥರ ಆಯ್ತು. ಆದ್ರೆ ಮುಂದೆ ಅವ್ರ ಜೀವನ ಚಲೋ ಇತ್ತು ಅಂತನ ಈಗ ಹೇಳ್ಬಿಡ್ತೇನೆ ನಾನು. ಮುನ್ ನೆಕ್ಸ್ಟ್ ನಾನು ಅವರ ವೈವಾಹಿಕ ಜೀವನದ ಅವ್ರ ಸಂಸಾರದ ಬಗ್ಗೆ ಹೇಳೋ ಹೊತ್ನ್ಯಾಗ ಹೇಳ್ತೀನಿ. ಅವ್ರ ಎಜುಕೇಷನ್ ಏನಾಗಿತ್ತು ಅಂದ್ರೆ S S S S L C ಆಗಿತ್ತು ಅಷ್ಟೇ. ಎಸ್ ಎಸ್ ಎಲ್ ಸಿ ಇದ್ದಾಗ, ಟೆಂತ್ ಇದ್ದಾಗ ನಮ್ಮ ಚಿಕ್ಕಪ್ಪ ಅಂದ್ರೆ ನಾಲ್ಕನೇ ಚಿಕ್ಕಪ್ಪನ ಐದನೇ ಚಿಕ್ಕಪ್ಪದ ನೆನಪಿಲ್ಲ, ಅವರು ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರಲ್ಲ, ಆವಾಗ ಈ ಚಿಕ್ಕಪ್ಪಗೆ ಎಸ್ ಎಲ್ ಸಿ ಇತ್ತು, ಟೆಂತ್ ಓದ್ತಾ ಇತ್ತು. ಅವಾಗ ಆಕ್ಸಿಡೆಂಟ್ ಆದ ತಕ್ಷಣ ಬಿಟ್ಟು ಬಂದ್ಬಿಟ್ರು. ಒಳ್ಳೆ ಎಕ್ಸಾಮ್ ಇದ್ದಾಗ ಬಿಟ್ಟು ಬಂದರು. ಹಾಗಾಗಿ ಮುಂದೆ ಎಜುಕೇಷನ್ ಕಂಟಿನ್ಯೂ ಮಾಡಲೇ ಇಲ್ಲ. ಓದಿದ್ದು ಎಸ್ ಎಸ್ ಎಲ್ ಸಿ ಆದ್ರೂ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಿದ್ರು, ಓದೋದು ಬರೆಯೋದು ಮಾಡ್ತಿತ್ತು. ಆದರೆ ಎಜುಕೇಷನ್ ಕಂಟಿನ್ಯೂ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಬೇಜವಾಬ್ದಾರಿ ಮನುಷ್ಯ ಅಂತ ಹೇಳ್ಬೋದು. ಬರೀ ಮಲಗೋದು, ನಿದ್ದೆ ಬಡಕ ಈ ಚಿಕ್ಕಪ್ಪ. ಬರೀ ಮಲಗೋದು, ಅತ್ತಿಗೆ ಅಣ್ಣ ಅತ್ತಿಗೆ ಯಾವಾಗ ಉಣ್ಣಾಕೆ ನೀಡ್ಕೊಡ್ತಾರೆ ಅವಾಗ ಉಣ್ಣೋದು. ಅಣ್ಣಾರು ಒಂದಿಬ್ಬರು ಕಿರಾಣಿ ಅಂಗಡಿ ಮಾಡ್ತಿದ್ರಲ್ಲ, ಹೋಗಿ ಅವ್ರನ್ನ ಊಟಕ್ಕೆ ಬಿಡೋದು, ತಾನು ಸ್ವಲ್ಪ ಹೊತ್ತು ಕಿರಾಣಿ ಅಂಗಡಿ ಇರ್ತದೆ, ಮತ್ತೆ ಬಂದು ಮಕ್ಕಳದು, ಮತ್ತು ಸಾಯಂಕಾಲ ಫ್ರೆಂಡ್ಸ್ ಜೊತೆ ಒಂಚೂರು ಅತ್ತಾಗಿತ್ತಾಗ ಅಡ್ಡಾಡಿ ಮಾತಾಡಿ ಬರೋದು. ಈ ರೀತಿ ಒಂದು ಚಿಕ್ಕಪ್ಪನ ಜೀವನ ಇತ್ತು ಅಂತನ ಹೇಳ್ಬೋದು. ಈ ಚಿಕ್ಕಪ್ಪ ಆಟಕ್ಕೊಂಟು ಲೆಕ್ಕಕ್ಕಿಲ್ಲ, ಮನೆಯಲ್ಲಿ ಬರೀ ಮಲಗೋದು, ಮುಂದೇನು ಅಂತ ವಿಚಾರ ಮಾಡಲೇ ಇಲ್ಲ ತನ್ನ ಜೀವನದ ಬಗ್ಗೆ.
ಅಷ್ಟು ಎಜುಕೇಶನ್ ಮಾತ್ರ S S L C tenth ಅಷ್ಟ. ಹಾಗಾಗಿ ಇವ್ರ ಜೀವನ ಇಷ್ಟ ಆಯಿತು. ಮುಂದಿನ ವಿಡಿಯೋದಾಗ ಇವರು ಸಂಸಾರದ ಬಗ್ಗೆ, ಮುಂದಿನ ವೈವಾಹಿಕ ಜೀವನದ ಬಗ್ಗೆ ನಾನು ಮಾತಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ರಿಗೂ ಜೈ ಶ್ರೀರಾಮ್.